ಹಾಂ, ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸರ್ ಅವ್ರ ಅಕ್ಕಾರ ಅವ್ರು ಯಾರಿಲ್ಲ ಅಂತ ಒಟ್ಟು ಆಡ್ತಾರತ್ತ ನೋಡ್ರಿ. ಮತ್ತು ಈಗ ಶ್ರಾವಣ ತಿಂಗಳಂದ್ರ ಊರಿಗೆ ಹೋಗಕ ತ್ರಾಸ ಮಾಡ್ಕೊಳಕತ್ತಾಳ ನೋಡ್ರಿ. ಎಲ್ಲರೂ ಸರ್ಗೆ ಏನು ಹೇಳ್ತಾರೆ ಹೇಳ್ರಿ.
ನಡೋ ಬಂಗಾರಿ.
ಎಲ್ಲರೂ ಆಯ್ ಮಾಡ್ಬಿಡ್ರಿ ಅಪ್ಪಿ, ಸುಮ್ಮ ಕೊಡ್ರಿ ಶ್ರೀಗೆ ಎಲ್ಲರೂ. ಎಲ್ಲರೂ ಹೊಳ್ರಿ, ಹರೀರಿ, ತಪ್ಪಲ ಹರೀರಿ ಎಲ್ಲರೂ, ಹರೀರಿ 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 ಹರೀರಿ. ಹ್ಞೂ ಹ್ಞೂ ಹಾಂ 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 ನೀವು ಹಂಗೆ ನಿಂದ್ರಿ, ಒಳಗೆ ಬರ್ರಿ. ನೋಡ್ರಿ, ಎಷ್ಟು ದಿನ ಇದ್ರು ಹೆಣ್ಮಕ್ಳು ಒಂದಿನ ಮನಿ ಖಾಲಿ ಮಾಡೋರು ಅಂತಾರ. ಇಷ್ಟು ದಿನ ಮನಿ ಖಾಲಿ ಹೆಣ್ಮಕ್ಳು ಮಾಡ್ತಿದ್ರು, ಈಗ ಮೊಮ್ಮಕ್ಳು ಮಾಡಕತ್ತಾರ ನೋಡ್ರಿ. ಅವ್ರ ಊರಿಗೆ ಅವ್ರ ಸ್ಥಾನಕ್ಕೆ ಅವರು.
ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ, ನೀವು ಆರಾಮದಿರಿ ಅಂದ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಲಾಗ್ದಾಗ ಅಂದ್ರೆ ಇವತ್ತ ಊರಿಗೆ ಹೋಗ್ಬೇಕು, ನಾಳೆ ಹೋಗೋದಿತ್ತು. ಅಕಸ್ಮಾತಾಗಿ ಇವತ್ತು ತಯಾರಾಕತ್ತೀವಿ. ಯಾಕಂತೇಳಿ ಹೇಳ್ತೀನಿ ನೋಡ್ರಿ. ನಾಳೆ ಹುಣ್ಣಿಮೆ ಐತಿ, ರಾಖಿ ಹಬ್ಬದ ಹುಣ್ಣಿಮೆ. ಮತ್ತು ನಾಳೆಗೆ ಸೋಮವಾರ ಹೋಗ್ಬೇಕಂತೇಳಿ ಅವರು ಫೋನ್ ಹಚ್ಚಿದ್ರು, ಮಮ್ಮಿನೂ ಹ್ಞೂ ಅಂದಿದ್ಲು. ಅದೇನಾಯ್ತಂದ್ರೆ ನಾಳೆ ಹುಣ್ಣಿಮೆ ದಿನ ಹೋಗಕ್ಕೆ ಬರಲ್ಲ ಅಂತೇಳಿ, ಮತ್ತು ನಾಳೆಗೆ ಹೋಗ್ಲಿಕ್ಕಂದ್ರೆ ಸೋಮವಾರ ಮತ್ತು ಮಂಗಳವಾರ ಬರ್ತೈತಿ, ಅವತ್ತು ಹೋಗೋಕ್ಕಾಗಲ್ಲ. ಮಂಗಳವಾರ ಬಿಟ್ಟು ಮತ್ತು ಬುಧವಾರ ಹೋಗ್ಬೇಕಾಗ್ತೈತಿ. ಗುರುವಾರ ದಿನ ದೀಡ್ ನಮಸ್ಕಾರ ಹಾಕ್ತೀವಿ. ನಮ್ಮ ಜವಳ ಐತ್ಲ ಎರಡು ಮಕ್ಕಳದು, ಗುರುವಾರ ಜವಳ ಇದು ಶು ಗುರುವಾರ ದಿನ ದೀಡ್ ನಮಸ್ಕಾರ ಹಾಕ್ತೀವಿ, ಶುಕ್ರವಾರ ಜವಳ ಬರ್ತೈತಿ. ಹಂಗಾಗಿ ಒಂದು ಎರಡು ದಿನಾರ ಮುಂಚಿತ ಹೋಗ್ಬೇಕು. ಮತ್ತು ಅಲ್ಲಿನೂ ರೆಡಿ ಮಾಡ್ಕೊಳ್ಳೋದು, ಅಡ್ಗೆ ಏನು ಹೆಂಗೆ ಮಾತಾಡ್ಕೋಬೇಕಲ್ರಿ. ಹಾಗಾಗಿ ಇವತ್ತು ನಾಳೆಗೆ ಹೋಗ್ಬೇಕು ಅಂದ್ಕೊಂಡು ಇವತ್ತು ಏನೂ ಮಾಡಿದ್ದಿಲ್ಲ ನಾನು, ರೆಡಿ ಬ್ಯಾಗ್ ರೆಡಿ ಮಾಡಿದ್ದಿಲ್ಲ. ಮತ್ತು ಇವಾಗ ಬ್ಯಾಗ್ ರೆಡಿ ಮಾಡಿದ್ನಿ. ಏನಪ್ಪ ಅಂತಂದ್ರೆ ಇವಾಗ ಹೋದ್ನಿ ಅಂತಂದ್ರೆ ಅದು ಎಲ್ಲ ಟೈಮ್ ಹೆಂಗೆ ಬಂದವ ಅಂತಂದ್ರೆ ಇವಾಗ ಜವಳ ಆಗಿ ಒಂದು ವಾರಕ್ಕೆ ಜಾತ್ರೆ ಬರ್ತೈತಿ. ಜಾತ್ರೆ ಆಗಿ ಒಂದು ವಾ ಮುಂದಿನ ತಿಂಗಳು ಇಪ್ಪತ್ತ ಒಂದನೇ ತಾರೀಕಿಗೆ ಇದು ಬರ್ತೈತಿ ನೋಡ್ರಿ, ಏನದು ಗಣಪತಿ ಬರ್ತೈತಿ. ಹಿಂಗೆ ಭಾಳ ಟೈಮ್ ಮಾಡ್ತಾರೆ ಬಂದ್ಬಿಟ್ಟವು. ಹಂಗೆಲ್ಲ ಟೈಮ್ ಆಡ್ತಾರೆ ಬಂದಾವ ನೋಡ್ರಿ. ಹಾಗಾಗಿ ಯೋಚನೆ ಮಾಡ್ಕೇಸಿ ಇಲ್ಲ ಇವತ್ತು ಹೋದ್ರಾತ್ ಅಂದ್ಕೊಂಡು ರೆಡಿ ಮಾಡಿದ್ನಿ. ಓಂಕಾರ್ಗ ಮತ್ತು ಶ್ರೀ ಇಬ್ಬರದು ಮುಂಜಾನೆ ಅದು ಮಾಡೋದು ಅಕ್ಕಿ ಗಂಜಿದು ಪೌಡ್ರ್ ಕಲಸಕ್ಕೆ ಬಂದಿತ್ತು. ಅದನ್ನು ಎಲ್ಲ ಹುರ್ಕೊಂಡೆ, ಬಾದಾಮಿ ಗೋಡಂಬಿ ಅದೆಲ್ಲ ಹಾಕ್ಕೊಂಡು ಅಕ್ಕಿ, ಕಡ್ಲಿಬೇಳೆ, ಹೆಸರು ಬೇಳೆ, ಶೇಂಗಾ ಅದೆಲ್ಲ ಹುರ್ಕೊಂಡು ಕೇಸಿ ಇಟ್ನೆ. ಅದನ್ನು ಅಲ್ಲಿಗೋ ಅದು ಕೊಳ್ಳೂರಿಗೆ ಹೋಗಿಂದ ಮಿಕ್ಸರ್ಗೆ ಹಾಕೊಂಡ್ರೆ ಆತಂತೇಳಿ ಬಿಟ್ಟೀನಿ. ಸಿಕ್ಕಾಪಟ್ಟೆ ಸೆಕೆ ಐತಿ. ಇನ್ನೊಂದು ಏನಪ್ಪ ಅಂತಂದ್ರೆ ನನಗೆ ಶಿಸ್ತು ನೆಗಡಿ ಬಂದ್ಬಿಟ್ಟಿತ್ರಿ. ನನಗೂ ಬಂದೈತಿ, ಓಂಕಾರ್ಗೂ ಬಂದೈತಿ. ಓಂಕಾರ ಮೊದಲೇ ಬಂದಿತ್ತು. ಇಲ್ಲಿಂದ ಹೋದ್ಗುಟ್ಟೆನೆ ಮತ್ತು ಇವಾಗ ಎರ್ದಿಲ್ಲ, ಎರಡು ದಿನ ಆತು ಎರ್ದಿದ್ದಿಲ್ಲ. ಹೋದ್ಗುಟ್ಟೆನೆ ಅಲ್ಲಿ ಮತ್ತೆ ಎರಡು ದಿನ ಎರ್ದಿಲ್ಲ ಅಂತೇಳಿ ನಾಳೆಗೂ ಎರೆಯೋಕ್ಕಾಗಲ್ಲ, ಇಲ್ಲಿಂದ ಊರಿಗೆ ಹೋಗಿರ್ತೀನಿ ಸುಮ್ಮನೆ ಯಾಕಂತೇಳಿ ಇಲ್ಲೇ ನೀರು ಹಾಕಿಬಿಟ್ಟೆ, ಎರ್ದಿನಿ ಇವತ್ತು. ಅವಾಗ ಮತ್ತೊಂದಿಷ್ಟು ನೆಗಡಿ ಬಂದಂಗೆ ಆಗೈತಿ ಓಂಕಾರಾಗ, ಅವಾಗೂ ಸೋರಾತೈತಿ.
ನನಗೂ ಸ್ವಲ್ಪ ದನಿ ಚೇಂಜ್ ಆಗೈತಿ. ನಾಳೆ ನಾಡ್ದು ಏನಾಗುತ್ತೋ ಗೊತ್ತಿಲ್ಲ. ನಾ ಅಚ್ಚಿ ನಾಡ್ದ ಗುರುವಾರ ದಿನ ನಮಸ್ಕಾರ ಹಾಕೋದು, ಜೋಳ ತಗ್ಸೋದು ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ ನೋಡ್ರಿ. ಎದ್ಯಾಗ ಒಂಥರ ಗಡ್ಬಡ ಸ್ಟಾರ್ಟ್ ಆದಂಗೆ ಆಗೈತಿ. ಹೋಗಕ್ಕೆ ಮನಸ್ಸೇ ಇಲ್ಲ ಅನ್ನಂಗೈತಿ. ಇಲ್ಲಿದ್ದಾಗ ದಿನ ದೂರ ಐತಿ, ಇನ್ನೂ ದೂರ ಐತಿ, ದೂರ ಐತಿ ಅನ್ನಕತ್ತಿತ್ತು. ನಾಳೆ ಬಿಡಲ್ಲ ಅಂತೇಳಿ ಆರಾಮಿದ್ನಿ. ಇವತ್ತೊಂದಿನ ಹೆಂಗೋ ಇದು ಮಾಡ್ಬೇಕಂತೇಳಿ ನಿನ್ನೆ ಗೊಂಡೆ ಕಟ್ಟಿದ್ನಿ. ಇವತ್ತು ಬ್ಯಾಗ್ ಲಗೇಜ್ ರೆಡಿ ಮಾಡ್ಕೊಳ್ಳೋದು, ಅಕ್ಕಿ ಎಲ್ಲ ಹುರ್ಕೊಳ್ಳೋದು, ಗಂಜಿ ಪೌಡ್ರ್ ಮಾಡ್ಕೊ ಮಾಡ್ಕೊಳ್ಳೋದು ಮಾಡ್ಬೇಕಂತ ಮಾಡಿದ್ದೆ. ಫುಲ್ಲು ಗಡ್ಬಡ್ದೊಳಗೆ ಸ್ಟಾರ್ಟ್ ಆಗಿಬಿಡ್ತು. ಮುಂಜಾನೆ ಹಿಂಗೆ ಹುಣ್ಣಿಮೆ ಅದ ಮತ್ತು ಹೆಂಗೆ ವಿಚಾರ ಮಾಡಿರ ನೀವು ಅಂತೇಳಿ ಮಮ್ಮಿ ಫೋನ್ ಹಚ್ಚನ. ನಮ್ಗೆ ಅದು ತಲೆಯಾಗ ಇಲ್ವೇ, ಮತ್ತು ಹಂಗಾರ ಕಳಿಸ್ಬಿಡು ಇವತ್ತನ ಕರ್ಕೊಂಡು ಬರ್ತಾನೆ ಪಜ್ಜ ಅಂತೇಳಿ. ಇವಾಗ ಪಜ್ಜ ಬಂದಾನ ಕರ್ಯಾಕ. ಎಲ್ಲ ರೆಡಿ ಮಾಡ್ಕೊಂಡಿನಿ. ಅಳು ಬಂದಂಗೆ ಅನ್ಸಾಕತ್ತೈತಿ ಸಿಕ್ಕಾಪಟ್ಟೆ, ಗೊತ್ತಿಲ್ಲ ಯಾಕಂತೇಳಿ. ಸೃಷ್ಟಿನ ಕರ್ಕೊಂಡು ಹೋಗಿದ್ದೆ ನಾನು. ಎರಡು ಎರಡು ಮೂರು ದಿನಕ್ಕನ ಜವಳ ಐತಲ್ಲ, ಜವಳ ಮುಗಿಸ್ಕೊಂಡೆ ಬರ್ತಾಳೆ ಅಂತ ಹೇಳಿ. ನಾಳೆ ಸುಟ್ಟಿ ಇರುತ್ತೆ ಹೆಂಗಿದ್ರು ಕಾಲೇಜ. ನಾಳೆ ಕಾಲೇಜ್ ಸುಟ್ಟಿ ಇದ್ರು ಮಂಗಳವಾರ ಸುಟ್ಟಿ ಆಗ್ತೈತಿ ಆಕಿದು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಎಷ್ಟು ದಿನ ಸುಟ್ಟಿ ಆಗ್ತೈತಿ ಆಕಿದು. ಬ್ಯಾಡ ಅಂದ್ಕೊಂಡು ಮತ್ತು ಇರಲಿ ಬಿಡು ಅಂತೇಳಿ ಸೃಷ್ಟಿನ ಇಲ್ಲೇ ಬಿಟ್ಟು ಹೋಗೋದಾಗೈತಿ. ಉಸಿರಿಗೆ ಮತ್ತೆ ಮೈ ಬೆಚ್ಚಗೆ ಅವು ಒಂಥರ ಏನೋ ಜಾಸ್ತಿ ಅಳೋದು ಕರೆದು ಮಾಡಿದ್ರೆ ತಲೆ ಬಿಸಿ ಆದಂಗೆ ಆಗ್ಬಿಡ್ತೈತಿ. ಅದು ಒಂದು ಟೆನ್ಷನ್ ನೋಡ್ರಿ. ಅವ್ನ್ದು ಕಿರಿಕಿರಿ ಮಾಡಕತ್ರ ಇಲ್ಲಿ ಮಮ್ಮಿ, ನಾನು, ಸೃಷ್ಟಿ ಎಲ್ಲರೂ ಕೂಡಿ ಸಂಭಾಳಿಸಿದ್ವಿ. ಅಲ್ಲಿ ಗೊತ್ತಿಲ್ಲ ಹೆಂಗಾಗುತ್ತೆ ಏನೋ ಅಂತೇಳಿ ಫೋನ್. ಅದಕ್ಕೆ ಎಲ್ಲವೂ ರೆಡಿ ಮಾಡ್ಕೊಂಡು ಮತ್ತು ಬಟ್ಟೆ ಅಲ್ಲಿ ಇವಾಗ ಹೋದ್ನಿ ಅಂತಂದ್ರೆ ಜಾತ್ರೆ, ಗಣಪತಿ ಅದೆಲ್ಲ ಬರುತ್ತಾ. ಜಾತ್ರೆ ಮುಗ್ಸ್ಕೊಂಡು ಏನು ಹೊಳ್ಳಿ ಬರ್ತೀನೋ, ಯಾಕಂದ್ರೆ ಗಣಪತಿ ಭಾಳ ಗ್ಯಾಪ್ ಇರ್ತೈತಿ. ಏನು ಬರ್ತೀನೋ ಅಲ್ಲೇ ಇರ್ತೀನೋ ಗೊತ್ತಿಲ್ಲ. ಅಲ್ಲೇ ಇದ್ನಿ ಅಂತಂದ್ರೆ ಮತ್ತೆ ಗೋವಾಕ್ಕೆ ಹೋಗೋ ಮುಂದಾಗೆ ಒಂದ್ಸಲ ಭೇಟಿ ಆಗ್ಬೇಕಂತೇಳಿ ಬರ್ಬೇಕಾಗುತ್ತೆ. ಅದಕ್ಕಂತಲೇ ಇವಾಗ ಡೈಲಿ ಯೂಸಿಗೆ ಒಂದು ಎರಡು ಹೊಸ ಬಟ್ಟೆ ಬಿಟ್ಟರೆ ಏನೂ ತೊಗೊಂಡಿಲ್ಲ ನಾನು. ಮತ್ತು ಜವಳಕ್ಕನು ಮಮ್ಮಿನೂ ತಂದಿರ್ತಾಳೆ, ಸೊ ಅಕ್ಕರನ್ನು ಮಾಡ್ತಿರ್ತಾರಲ್ಲ, ಹೊಸ ಬಟ್ಟೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಒಂದಿನ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಹಾಕ್ಕೊಳಕ್ಕೆ ಅಷ್ಟೇ ತಲೆ ಕೆಡ್ಸ್ಕೊಂಡಿನಿ. ಉಳ್ದು ಎಲ್ಲ ಡೈಲಿ ಹಾಕೋ ಬಟ್ಟೆ. ಮತ್ತೇನೈತಿ, ದೊಡ್ಡದು ಟ್ರೈಲಿ ಬ್ಯಾಗ್ ಐತೆ ನೋಡ್ರಿ. ಆ ಟ್ರೈಲಿ ಬ್ಯಾಗ್ದೊಳಗೆ ಲಗೇಜ್ ಪ್ಯಾಕ್ ಮಾಡೀನಿ. ಅದ್ರೊಳಗೆ ಏನು ಪ್ಯಾಕ್ ಮಾಡೀನಿ ಅಂತಂದ್ರೆ, ಈ ಗೋವಾಕ್ಕೆ ಹೋಗಕ್ಕೆ ಡೈರೆಕ್ಟ್ ಇಲ್ಲಿ ರೆಡಿ ಮಾಡಿ ಎಲ್ಲ ಬೇಕಂತ ಸಾಮಾನು ಇಟ್ನಿ ಅಂತಂದ್ರೆ ಗೋವಾಕ್ಕೆ ಹೋಗೋ ದಿನ ಮಮ್ಮಿಯವ್ರು ತೊಗೊಂಬಂದು ಅಲ್ಲಿ ಕೊಡ್ತಾರೆ ನಮ್ಮ ಮುದ್ದೆಬಾಳ್ದಾಗ. ಅದನ್ನು ಕೂಡ ಅರ್ಧಂಬರ್ಧ ರೆಡಿ ಮಾಡೀನಿ. ಒಗೆ ಬಟ್ಟೆ ಭಾಳ ಇದ್ವು ಅಲ್ಲಿ ಸೊಲ್ಲಾಪುರಕ್ಕೆ ಒಯ್ದಿದ್ವಲ್ಲ ಹೊಸ ಹೊಸ ಚಡ್ಡಿ ಅವೆಲ್ಲ, ಹುಡುಗರು ಪ್ಯಾಂಟ್ ಅದು, ಮತ್ತು ಅವೆಲ್ಲನೂ ಇವತ್ತು ತೊಳ್ದಾಕಿನಿ ನಾನು. ನೀರು ಬಂದಿದ್ದಿಲ್ಲ, ನಿನ್ನೆ ನೀರು ಬಂದವಲ್ಲ, ಹಂಗಾಗಿ ನೀನು ತೊಳ್ದಾಕಿನಿ. ಅವೆಲ್ಲ ಒಣಗಿಂದ ಸೃಷ್ಟಿಗೆ ಹೇಳ್ಬೇಕ್ರಿ, ಟ್ರಾಲಿ ಟ್ರಾಲಿ ಬ್ಯಾಗ್ನಾಗ ಇಟ್ಬಿಡು ಓಂಕಾರನು ಶ್ರೀವು ಬಟ್ಟೆ ಅಂತ ಹೇಳ್ಕೇಸಿ. ಎಷ್ಟೇ ನೆನಪು ನೆನ್ಪು ಮಾಡ್ಕೊಂಡು ಏನು ತೊಗೊಂಡು ಹೋಗ್ಬೇಕಂದ್ರು ಒಂದಲ್ಲ ಒಂದು ಮಿಸ್ ಆಗೇ ಬಿಡ್ತೈತಿ. ಅಲ್ಲಿ ಸೊಲ್ಲಾಪುರದಾಗ ಇಲ್ಲಿಂದ ಒಯ್ದು ಔಷಧ, ಜ್ವರದ ಕಿರಿಕಿರಿದು ಇದೆಲ್ಲ ಔಷಧ ಸೊಲ್ಲಾಪುರದಾಗ ಬಿಟ್ಟು ಬಂದೇನಿ. ಮಮ್ಮಿಗೆ ಹೇಳಿದ್ರೆ ಬೈತಾರೆ ಇವಾಗ. ಇಲ್ಲೇನೈತಿ ಇನ್ನೊಂದಿತ್ತು ಜ್ವರದ ಔಷಧ, ಜ್ವರದ ಔಷಧ ಮತ್ತು ಬೇಬಿ ವಿಕ್ಸರ್ ಅದನ್ನು ತೊಗೊಂಡಿನಿ. ಮತ್ತು ಒಂದು ಕಿರಿಕಿರಿ ಎಣ್ಣೆ ಐತಿ ಓಂಕಾರ ಅಂದ, ಅದನ್ನು ಬಿಟ್ರೆ ಇಲ್ಲ. ಓಂಕಾರಂದು ಏನು ಇಲ್ರಿಪ್ಪ, ನಮ್ಮ ಶ್ರೀದೇನೆ. ಅವನೇ ಯಾವಾಗ ದೊಡ್ಡ ಹೊಕ್ಕನ ಅನ್ನಂಗೆ ಅನ್ಸ್ಬಿಟ್ಟೈತೆ ನನಗಾರ. ನೋಡ್ಬೇಕ್ರಿ ಏನೇನಾಗುತ್ತೆ ಅಂತ ಹೇಳ್ಕೇಸಿ. ಮತ್ತು ಅವ್ರ ಗಂಜಿ ಪೌಡ್ರ್ ಇಲ್ಲಿ ಮಿಕ್ಸಿ ಮಾಡ್ಕೊಂಡಿಲ್ಲ ನಾನು, ಅಲ್ಲೇ ಹೋಗಿ ಮಾಡಿದ್ರತ್ ಅನ್ಕೊಂಡು. ಈಗ ಸುಮ್ಮನೆ ಇಲ್ಲ ಹಾಕೋತ್ ಕುಂದ್ರದು ಲೇಟ್ ಆಗೋದು ಅದೆಲ್ಲ ಯಾಕೆ ಬೇಕು ಅನ್ಕೊಂಡು ಅಲ್ಲೇ ಇದನ್ನು ಮಾಡಾಕತ್ತೀನಿ. ಬರ್ರಿ, ಇವತ್ತು ಗಂಡನ ಮನೆಗೆ ಕೋಳೂರಿಗೆ ಹೋಗಕ್ಕೆ ರೆಡಿ ಆಗಾಕತ್ತೀನಿ. ಕಣ್ಣಾಗ ಮೈಯೊಳಗೆ ಮನಸ್ಸಿಗೆ ಇದನ್ನೇ ಇಲ್ಲ ನಂಗೆ ಆಗ್ಬಿಟ್ಟೈತಿಪ್ಪ.
ಯಾಕಂದ್ರೆ ಅಚಾನಕ್ ತಯಾರಾಗಿದ್ದು ಒಂದು ಒಂಥರ ಸಿ ಅಳು ಬಂದಂಗೆ ಅನ್ಸಾತೈತಿ, ಇನ್ನೊಂದು ಶ್ರೀದೊಂದು ಹೆಂಗೆ ಹಿಡಿಬೇಕಪ್ಪ ಅಲ್ಲಿ ಅಂತೇಳಿ ಕೇಶಿ ನೋಡೋಣ್ರಿ ಏನೇನಾಗುತ್ತಾ. ಎಲ್ಲದಕ್ಕೂ ಧೈರ್ಯ ಅಂತೂ ಮಾಡ್ಲೇಬೇಕು. ಅವ್ ಮಾಡ್ತಾನೆ ಕಿರಿಕಿರಿ ಮಾಡ್ತಾನೆ ಮಾಡ್ತಾನಂತಂದ್ರೆ ಮತ್ತು ಅವ ದೊಡ್ಡ ಆಗುತನ ಹಿಡಿಲೇಬೇಕು, ಅವ ಮಾಡತನ ಏನೂ ಮಾಡೋಕ್ಕಾಗಂಗಿಲ್ಲ. ಒಂದಿನದ ಎರಡು ದಿನದಲ್ಲ, ಹುಟ್ಟಿನ್ಲಿಂದನೇ ಒಂದು ಎಷ್ಟಂದ್ರೆ ಇಲ್ಲಿಗೆ ಬಂದಾಗಿಂದನೇ ಓಂಕಾರನ್ ಡಿಲಿವರಿ ಆದಾಗಿನೇ ಅವಂದು ಚಲೋ ಆಗೈತಿ ಸಣ್ಣ. ಅದಕ್ಕಿಂತ ಮುಂಚೆನೂ ಮಾಡ್ತಿದ್ದ, ಏನೂ ಅನಿಸ್ತಿದ್ದಿಲ್ಲ, ನಮಗೆ ಕಂಡು ಬರ್ತಿದ್ದಿಲ್ಲ. ಒಬ್ಬವನೇ ಇದ್ನಲ್ಲ, ಎಲ್ಲರೂ ಕೂಡ ಅವ್ನ ಒಬ್ಬನೇ ಹಿಡಿದು. ನಂದು ಏನು ಗೋವಾ ಗೋವಾದಾಗ್ನು ನೋಡಿರಿ ನೀವು, ಹಿಡಿತಿದ್ದೆ ನಾನು ಅಷ್ಟಕ್ಕಷ್ಟೇ ಒಂಥರ ವಾತಾವರಣ ಹೊಂದ್ಕೊಂಡಂಗೆ ಆಗಿತ್ತು. ಇಲ್ಲೇ ಓಂಕಾರಂದು ಮತ್ತು ಶ್ರೀದು ಇಬ್ಬರದ್ದು ಆಗುತ್ತಲ್ಲ, ಅಲ್ಲಿ ಸ್ವಲ್ಪ ಫರಕ್ ಬರತೈತಿ. ಯಾಕಂದ್ರೆ ನಾನು ಓಂಕಾರನ ಇವಾಗ ಅವನು ಮಸ್ತ್ ಕುನ್ನ ಹಿಡಿತಾನೆ, ನನ್ನ ಬಿಟ್ಟು ಯಾರ ತಕ್ಕ ಹೋಗಕ್ತಾ ಇರಲಿಲ್ಲ. ಅವ ನಾನು ಹೊತ್ಕೊಂಡಿರ್ತೀನಿ, ಶ್ರೀ ಮತ್ತು ಇಬ್ಬರನ್ನೂ ಇದನ್ನ ಮಾಡೋಕೆ ಆಗಂಗಿಲ್ಲಲ್ಲ. ಅವ್ ಸೃಷ್ಟಿಯಾರು ಅವ್ರ ಇವ್ರ ತಕ ಹೋದ್ರು ಶ್ರೀನೂ ಒಂದೊಂದು ಟೈಮ್ದಾಗ ನಾನೇ ಬೇಕಂತಿರ್ತಾನೆ, ಹಂಗಾಗಿ ಕಿರಿಕಿರಿ ಅನ್ಸುತ್ತೆ. ನೋಡ್ತೀನಿ ರೀ. ಅಲ್ಲಿನೂ ಇವಾಗ ಮಳೆ ಅದೈತಿ ಮತ್ತು ಜಾತ್ರೆ ಶ್ರಾವಣ, ಅಣ್ಣನೂ ಎಲ್ಲಿ ಹೋಗಲ್ಲ, ಮನ್ಯಾಗಿರ್ತಾನೆ, ಪಜ್ಜ ಕೂಡ ಮನ್ಯಾಗಿರ್ತಾನೆ, ಅತ್ತಿಯರು ಮತ್ತು ಜವಳ ಅದ ಹಿಟ್ಟು ಗಿಟ್ಟು ಹಾಕೋದಿರ್ತೈತಿ, ಅವರು ಮನ್ಯಾಗಿರ್ತಾರೆ. ಹೆಂಗಾದ್ರೂ ಮಾಡಿ ಸಂಭಾಳಿಸ್ತೀನಿ ರೀ. ಬರ್ರಿ ಹಂಗೆ ಬ್ಯಾಗ್ ಹೆಂಗೆ ಎಷ್ಟು ರೆಡಿ ಮಾಡೇನ ಅಂತೇಳಿ ತೋರಿಸ್ತೀನಂತ. ನೋಡ್ರಿ ಅಲ್ಲಿ ಇದೊಂದು ಬ್ಯಾಗ್ ಐತಲ್ರಿ, ಈ ಬ್ಯಾಗು ಗೋವಾಕ್ಕೆ ಹೋಗೋ ಮುಂದಾಗ ರೆಡಿ ಮಾಡಿರೋಂಥ ಬ್ಯಾಗ್ ಅದಾವು. ಮತ್ತೊಂದು ವೆನಿಟಿ ಬ್ಯಾಗ್ ತೊಗೊಂಡೆ ನಾನು, ಅದನ್ನ ಬಿಟ್ರೆ ಇದು ಒಂದು ಬ್ಯಾಗ್ ನೋಡ್ರಿ. ಆಯ್ತು, ಇವಾಗ ನಮ್ದು ಊಟ ಅದೆಲ್ಲ ಆಗೈತಿ. ಶ್ರೀ ಫ್ರೆಂಡ್ಸ್ ನೋಡ್ರಿ ರೆಡಿ ಆದ್ವಿ. ಟೈಮು ಮೂರು ಮೂರಕ್ಕೆ ಅಂದಿದ್ದೆ, ಮೂರು ಇಪ್ಪತ್ತು ನಿಮಿಷ ಆಗೈತಿ. ನಾವು ರೆಡಿ ಆಗಿವಿ, ನಾವು ಊರಿಗೆ ಹೋಗ್ತೀವಿ. ನಾವು ಓಂಕಾರನೆಲ್ಲ ನೋಡತ್ತನ್ ಮಾತಾಡತ್ತೀವಿ. ಇವ ನಮ್ಮ ಕಾಕಪ್ಪ ಕೊಯ್ ಆಗತ್ತ ನೋಡ್ರಿ. ಇವ್ನ ಹೊತ್ಕೊಂಡು ಕಾ ಮತ್ತು ಒಂದು ಅವಗೊಂದು ಬ್ಯಾಗ್ ಐತಿ, ಎಲ್ಲಿ ಸೀರೆ ಉಟ್ಕೊಳ್ಳಿ ಹೋಗೋದು ಸಂಜೆಗೆ ಹೋಗ್ತೀವಿ ಅಂತೇಳಿ ಡ್ರೆಸ್ ಉಟ್ಕೊಂಡಿನ ರೆಡಿ ಆಗಿನಿ.
ಬ್ಯಾಡ
ಒಂದೇ ಅಂದ್ರೆ ಒಂದೇ ಸೀರೆ ಇಟ್ಕೊಂಡೆ ನೋಡ್ರಿ, ಅದನ್ನ ಬಿಟ್ರೆ ಒಟ್ಟ ಸೀರೆ ಇಟ್ಕೊಂಡಿಲ್ಲ
ಬಾಬಾಜಿ.
ಅಲ್ಲಿ ಬೇರೆ ಬೇಕಾಕಲ್ಲ ಸೀರೆ ಇಟ್ಕೊಂಬತ್ತ
ಅದ ವಾಳಲ್ಲಿ
ಏ
ಚಲೋ ಸೀರೆ.
ಚಲೋ ಸುಮಾರು ಅವತ್ತು ಯಾವಾರ ಅದಾವಲ್ಲ. ನಂಗೆ ಎದಕ್ ಬೇಕು ಈಗ ಸೀರೆ ಅಲ್ಲಿ?
ನನಗ್ ಗೊತ್ತಿಲ್ಲ ಎದಕ್ ಬೇಕು ಎದಕ್ ಬೇಕಾವ ಸೀರೆ, ಎದಕ್ ಬೇಕಾಕ ಉಟ್ಕೊಳಕ್ ಬೇಕಾ ಅಂತ ಹೇಳಕತ್ತೀನಿ.
ಬ್ಯಾಡ ಬೇಡ ಬ್ಯಾಡ ಬೇಡ, ನಾನು ಒಯ್ಯೋದಾಗಲ್ಲಿ ತರೋದು
ಅವತ್ತು ಜವಳದ ದಿನ, ಜಾತ್ರೆ ದಿನ.
ಹೀ
ಹಾ,
ಇಲ್ಲ ನಡಿ
ಅವ್ನ ತಲೆಗೆ ಇವ ಡ್ರೆಸ್ ಈಗ ಇವನು.
ಟೆಪಿಗೆ ಐತಿ ಬೂವಾ.
ಹ್ಮ್
ಹ್ಞೂ ಅವೇ.
ಹಾ,
ಹ್ಞೂ
ತಪ್ಪಿಗೆ
ಕಿತ್ತೋಗಿತಾನ ಅದನ್ನ.
ತೆಗಿತಾನೆ ಈಗ ಬಿಸಿಲು. ಹಾಂ
ಪಜ್ಜೆ ಕಿತ್ ಕಿತ್ ನಿನ್ ಕೈಯಾಗ ಕೊಡ್ತಾನ.
ಇವತ್ತು ನನ್ನ ತಲೆ ಕಾಪಾಡ್ಸೇನು, ನಾ ಬಿಸಿಲಿಗೆ ಹೊದ್ಕೊಂಡ್ ಬರ್ತೀನಿ.
ಹ್ಞೂ ನಡಿಮ್ರೆ,
ಹೊರಗೆ ಬ್ಯಾಗ್ ಇಟ್ಟು ಬಡ ಬಡ ಇಡಿಯೋ ಮಾಡ್ಕೊ, ಬ್ಯಾಗ್ ಇಟ್ಕೊಂಡು ಎಲ್ಲ ಮಾಡ್ಕೊ.
ಸ್ಟಾರ್ಟ್ ಆಗೈತಿ, ನಡಿಪಜ್ಜಿ.
ಸ್ಟಾರ್ಟ್ ಆಗೈತೆ
ಇವ ಒಂದ.
ನೋಡ್ರಿ. ಎಷ್ಟು ದಿನ ಇದ್ರು ಹೆಣ್ಮಕ್ಳು ಒಂದಿನ ಮನಿ ಖಾಲಿ ಮಾಡೋರ ಅಂತಾರ. ಇಷ್ಟು ದಿನ ಮನಿ ಖಾಲಿ ಹೆಣ್ಮಕ್ಳು ಮಾಡ್ತಿದ್ರು, ಈಗ ಮೊಮ್ಮಕ್ಳು ಮಾಡಾಕತ್ತಾರ ನೋಡ್ರಿ. ಅವ್ರ ಊರಿಗೆ ಅವ್ರ ಸ್ಥಾನಕ್ಕೆ ಅವ್ರು ಇದಕ್ಕೆ ಅವ್ರು ಹೋಗಾರಲ್ರಿ.
ಆಂಟಿ, ಯಾ ಆಂಟಿ ಚಾ.
ಅಲ್ಲಿ ಕುಂದಿರ್ತಾನ ಅವ್ರನ್ನ. ಹ್ಞೂ
ಅಯ್ಯವ್ವ.
ಅವ್ರ ದೋಸ್ತರು. ಹ್ಞೂ ಕುಂದ್ರಿಸಿ ನಡಿಯಪ್ಪ ಅಲ್ಲಿ.
ಹ್ಞೂ ಕುಂದ್ರ.
ಚಲೋ ಆಗೈತೆ ಇಲ್ಲ?
ಹ್ಞೂ ಆಗೈತಿ.
ಅಯ್ಯವ್ವ, ಇವನೊಂದ ಲಕ್ಷ್ಮಿ ಕೈ ಕೊಡು ನಡಿ.
ಕುಂದ್ರವಾಲ
ಕುಂದಿರ್ತಾನ ಸರಿ.
ಕುಂದ್ರಲೇ ಇಲ್ಲೇ ದೋಸ್ತರಿಗೆ ಬಿಟ್ಟ
ಯವ್ವ, ಇಲ್ಲಿ ಕುಂದ್ರಪ್ಪಿ, ಕುಂದಿರ್ತಾನ ಕುಂದ್ರಪ್ಪಿ, ಎಲ್ಲಾರ ತಾಲಿ ಕುಂದ್ರು.
ಹ್ಮ್ ಕುಂದ್ರ ಕುಂದ್ರ.
ಹ್ಞೂ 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 ನೋಡ್ರಿ ಓಂಕಾರ ಶ್ರೀ ಅವ್ರ ಊರಿಗೆ ಹೊಂಟಾರ, ಅವ್ರ ದೋಸ್ತರು.
ಏ ಓಂಕಾರ ಗ್ಯಾ ಗ ಹಾಯ್
ಹಾಯ್ ಮಾಡ್ರಪ್ಪ ಎಲ್ಲಾರ ತಡಿ ಎತ್ಕೊತಿ. ಹಾಯ್. ಅವ ಶ್ರಾವಣಿ ಶ್ರಾವಣಿ ಅಂತ ಅಳಕತ್ತೆ. ಅಯ್ಯಯ್ಯ,
ಬರಕತ್ತ ಬಾ ಬಾ.
ಇವರೆಲ್ಲ ಶ್ರೀ ದೋಸ್ತರು ನೋಡ್ರಿ. ಶ್ರೀ ಊರಿಗೆ ಹೋಗ್ಕಾನಂದ್ರ ಏನ್ ಹೇಳ್ತೀರ ಎಲ್ಲಾರು?
ಹಾಯ್
ಹಾಯ್. ನೀನು ಹೇಳಪ್ಪ, ಅಲ್ಲಿ ಕುಂದ್ರು ಕುಂದ್ರ ಸಪ್ಪಿ.
ಬಾ ಕುಂದ್ರ ಬಾ. ಕಾಯ ಕಾಯ ಮಾಡತ್ತಾನ ಅವನ.
ಅವ ನೋಡ್ರಿ ಕೊಯ್ ಕೈ ಈ ಪಜ್ಜೆ ಎಲ್ಲಿ ಬಿಟ್ಟೊಕ್ಕನಂತ ವಿಚಾರ ನೋಡ್ರಿ ಅವನಿಗೆ. ಪಜ್ಜು ಎತ್ಕೊಂಡನ್ರಿ ಈಗ ಮತ್ ನನ್ನ ಎಲ್ಲಿ ಪಜ್ಜೆ ಬಿಟ್ಟೊಕ್ಕನಂತೇಳಿ ಎಲ್ಲ ಹುಡುಗರು ಶ್ರೀ ಚಂಚನ ಕರ ಸಾಲಿ ಇವ್ರಂದ್ರ ಒಂದು ಮೂವರು ಸಾಲಿಗೆ ಹೋಗಿದ್ದಾರೆ. ಸಾಲಿ ಇರ್ಲಿಕ್ಕಂದ್ರೆ ಎಲ್ಲರೂ ಅವನಿಗೆ ಕರ್ಕೊಂಡು ಹೋಗೋರು ಆಡೋರು ನೋಡ್ರಿ. ಇವತ್ತು ಸಾಲಿ ಇಲ್ಲಂದ್ರೆ ಈಗ ಇವತ್ತ ಯಾಕೆ ಸಾಲಿಗೆ ಹೋಗಿಲ್ಲ ಇವತ್ತು ನೀವು?
ಅಳ್ತಾರಲ್ಲ.
ಆಯ್ತಾರ. ಹ್ಞೂ ಆಯ್ತಾರ. ಅವ್ರ ಸಾ ಅವ್ರ ಸಾಲಿ ಮಧ್ಯಾಹ್ನಕ್ಕೆ ಐತಂತ್ರಿ, ಹೋಗಿ ಹೊಳ್ಳಿ ಬಂದಾರ.
ಹಾಫ್ ಡೇ ಐತಿ ಇವತ್ತು ಅವ್ರದ್ದು ಹೊಸರ್ದು.
ಎಲ್ಲರೂ ಹಾಯ್ ಹೇಳ್ತಾರ ನೋಡ್ರಿ ಶ್ರೀಗೆ. ಎಲ್ಲರೂ ಶ್ರೀಗೆ ಹಾಯ್ ಹೇಳ್ಬಿಡ್ರಿ ಅವ.
ನೋಡಲ್ಲಿ ಅದು ಗಾಡಿಲಿ ಅದು ನಡಬ ಆ ಕುಂದ್ರ
ಓಂಕಾರ ನೋಡ್ರಿ ಆ ಗುಂಪಿನಾಗ ಕುಂತ್ಕೊಂಡು ಚಪ್ಪಲಿಗೆ ಬಡಿತಾನ. ಬಡಿಯಪ್ಪ ಚಪ್ಪಲಿಗೆ ಬಡಿಯಪ್ಪಾಜಿ. ಶಿವಾಯ ನಮಃ ಓಮನ. ಹಾ ಹಾ ಪ್ಲ್ಯಾಕ್ಸ ಕ್ಲ್ಯಾಪ್ಸ್ ಹಾಕಪ್ಪ ಕ್ಲ್ಯಾಪ್ಸ್.
ಅವ ಏನಾಗ ಮಾಡಲ್ಲ.
ಹೇಳ್ದಾಗ ಮಾಡೋದಿಲ್ಲವ. ಹ್ಞೂ ಸೀನು ನೀ ಹಿಂದಕ್ದಾರೆ ಬ ಅಂದ್ ವಾಡ್ ಕಾಣಿಸ್ತವಲ್ಲಿ ಅದು.
ಸುಟ್ಟಿ ಆ ಛತ್ರಿ ತೆಗೆದಿಟ್ಬಿಡು.
ನೀನ ಏಜೆಂಟಿ. ಹ್ಞೂ ಹ್ಞೂ ಬೀಳಲ್ಲ ಆಳು. ಹ್ಞೂ ಎಲ್ಲಾರು ಕ್ಲಾಪ್ಸ್. ಶ್ರೀ ನೀನು ಹಾಕಪ್ಪ, ನೀ ಅಲ್ಲಿ ನಿಂದ್ರ ಪಜ್ಜು. ಹ್ಞೂ ಅಷ್ಟು ಸೈಡಿಗೆ ನಿಂದ್ರ ಅವ್ರ ಕಡೆ.
ಕುಂದ್ರ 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 ಕುಂದ್ರ.
ಹ್ಞೂ ಹ್ಞೂ ಆ ಮ್ಯಾಕ ತಕ್ಕೊಂಡು ಅವನು ಚಪ್ಪಲಿಗೆ ಬಡಿತಾನ. ಹ್ಞೂ ಬಡೀರಿ ಎಲ್ಲಾರು ಬಡೀರಪ್ಪ ಚಪ್ಪಲಿಗಿನ.
ಹ್ಮ್ ಬಡಿಯಪ್ಪ.
ಪಜ್ಜೆ ಹೋಗಲ್ಲ, ಪಜ್ಜೆ ಹೋಗಲ್ಲ, ಪಜ್ಜೆ ಹೋಗಲ್ಲ ಅಪ್ಪಿ, ಹೋಗಲ್ಲ ಪಜ್ಜೆ ಹೋಗಲ್ಲ ಅವನಿಗೆ ನೋಡ್ರಿ ಪಜ್ಜು ಬಿಟ್ಟು ಹೋಗೋಣ ಚಿಂತಿ. ಎಲ್ಲಾರು ಆ ಹೇಳ್ಬಿಡ್ರ ಶ್ರೀಗೆ. ಹಾಯ್ ನೋಡ್ರಿ ಇದು ನಮ್ಮ ಶ್ರೀ ಗುಂಪು. ಓಮನ್ ಗುಂಪಿನ ಅದ್ರಾಗ ಇಲ್ರಿ, ಎಲ್ಲಾರ್ದು ಇದು ಶ್ರೀ ಗುಂಪು ಐತ್ ನೋಡ್ರಿ ಇದ್ರಾಗ.
ಆ ಪೌಡ್ರ್ ಹಚ್ಚದ ಹಚ್ಚದ ಅವಾಗ ಏನ ಡಬ್ಬಿ ತೊಗೊಂಬರ್ಬೇಕು.
ಹಾ ಅವ್ರ ಮಮ್ಮಿಯರು ತಯಾರಾಗ್ಯಾಳ ನೋಡ್ರಿ ಆಕಿ.
ಬರ್ರಿ ನಮ್ಮ ಊರಿಗೆ ಹೋಗೋಣಂತ.
ಅವ್ರ ಊರಿಗೆ ಅಂತ ನಡ್ರಿ ಎಲ್ಲರೂ. ಶ್ರೇ ಓಂಕಾರನ ಜವಳದ ಕಾಣಕ್ಕ.
ಓ ತೋ
ಬಾ
ಹ್ಞೂ
ಇವನ್ನ
ಹಾಯ್. ಏ ಇಡಿ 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 ಇಡಿ, ಇಟ್ಟು ಹಿಡ್ಕೊರಿ. ಆ ಗುಂಪಿನ ನಾನು ನಿಂದಿರ್ತೀನಿ ಇಡಿ.
ಹ್ಮ್.
ಏ ತೊಂಬರ್ಲಿ ಅವನ, ಅವ ಬರ್ತಾನ, ತೊಂಬ ಇತ್ತ ತೊಂಬ. ಯಾವ ಒಯ್ನಕ್ಕ ಅವನಪ್ಪ ಅವು ಎತ್ತರಕ್ಕ ಅವನಂದೆ ನಾನೆಲ್ಲ ಬಸ್ನಾಗ ಬಸ್ನಾಗ ಹತ್ತಾಗ ಮಾಡಾಗ.
ಇವು ಬಟ್ನೆ ತಿಕ್ಕೋತಾವ ಚಲೋ ಅನ್ಸುತ್ತೆ.
ಆ, ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸರ್ ಅವ್ರ ಅಕ್ಕಾರ ಅವ್ರು ಯಾರಿಲ್ಲ ಅಂತ ಒಟ್ಟು ಆಡ್ತಾರತ್ತ ನೋಡ್ರಿ. ಮತ್ತೆ ಈಗ ಶ್ರಾವಣ ತಿಂಗಳಂದ್ರ ಊರಿಗೆ ಹೋಗಕ ತ್ರಾಸ ಮಾಡ್ಕೊಳಕತ್ತಾಳ ನೋಡ್ರಿ. ಎಲ್ಲರೂ ಸರ್ಗೆ ಏನು ಹೇಳ್ತಾರೆ ಹೇಳ್ರಿ.
ಸುಮ್ ಬ್ಯಾಗ್ನಾಗ ಇಡವ ಎಲ್ಲರ ಪಾಪ.
ಇಲ್ಲಿಂದ್ರ ಬಾ, ಇಲ್ಲಿಂದ್ರ ಬಾ ಪಟ್ ಅಂತ
ಶಿವ ಶಿವ ಶಿವ.
ತಗೋ, ಅವನಿಗೆ ತಗೋ. ಎಲ್ಲ ಇದು ನಮ್ಮ ಶ್ರೀ ಅಕ್ಕನ ಬಳಗ ನೋಡ್ರಿ ದೋಸ್ತಿ. ಅದ್ರಾಗ ಇಲ್ಲದ ನೋಡ್ರಿ ಈಕಿ
ಅಯ್ಯವ್ವ.
ಮೇ
ಈಕಿ ಶ್ರೀದು ಪೇಟೆಂಟ್ ನೋಡ್ರಿ ಈಕಿ ಈಕಿ ಯೋಗವ ಯಾವಾಗ್ಲೂ ಹೊರಗ್ಲಿಂದ ಬಂದಳು ಅಂದ್ರೆ ಅಕ್ಕಿನೂ ಶ್ರೀ ಅಂತಾನೆ ಬರ್ತಿದ್ಲು, ಅವನು ಶ್ರಾವಣಿ. ರಾತ್ರಿ ಮಕ್ಕೊಂಡಿದ್ರು ಶ್ರಾವಣಿ ಅನ್ನೋ ನೋಡ್ರಿ.
ತಿನ್ಬಾರ್ದು ಅದನ್ನ.
ಎಲ್ಲರೂ ಈಗ ಇವ್ರು ಜವಳದ ಕಾಣದವಲ್ರಿ, ಇಪ್ಪತ್ತ್ಮೂರಕ್ಕೆ ಇಪ್ಪತ್ತ್ಮೂರಕ್ಕೆ ಜವಳದ ಕಾಣ, ಇಪ್ಪತ್ತೈದಕ್ಕೆ ಇವ್ರದ್ದು ಇಬ್ರದ್ದು ಅವಂದು ಬರ್ತಡೇ ಐತ್ರಿ ಎರಡು ವರ್ಷದ್ದು. ಹಾಂ, ಈಗ ಕುಂತ ನೋಡು. ನೀನು ಆ ಕಡೆ ನಿಂದ್ರವ, ಆ ಕಡೆ ನಿಂದ್ರ. ಹ್ಞೂ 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 ಅವನಿಗೆ ಬಿಟ್ಟು ಹೊಕ್ಕನ್ ಪಜ್ಜೆ ಅನ್ನೋದೊಂದು ಭಯ ರೀ.
ನಾನಿಲ್ಲೇ ಇರ್ತೀನಿ. ಇವ ಚಡೋ ಬಂದದ್ನಿ.
ಎಲ್ಲರೂ ಆಯ್ ಮಾಡಿಬಿಡ್ರಪ್ಪಿ, ಸುಮ್ಮ ಕೊಡ್ರಿ ಶ್ರೀಗೆ. ಎಲ್ಲರೂ
ಆಯ್ತು.
ಎಲ್ಲರೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸೂಪರ್.
ಅದ ನೋಡೋದು ನಡಬರ್ಕ.
ಎಲ್ಲರೂ ಮಾಡ್ರಿ, ಎಲ್ಲರೂ. ಹ್ಞೂ ನಡ್ರಿ, ಹಿಡಿಯವ ನಡ್ರಿ.
ಹಾ, ಬರ್ರಿ I
ಈ ಕಡೆ ಬರ್ರಿ, ಸೈಡಿಗೆ ಬರ್ರಿ ಎಲ್ಲರೂ.
ಬರ್ರಿ ನೋಡ್ರಿ, ನಮ್ ಶ್ರೀನ್ ಕಳ್ಸಕ್ ಬಳಗ ಹೆಂಗೈತಿ.
ನೋಡ್ರಿ ಸರು ಊರಿಗೆ ಹೊಂಟಾಳ್ರಿ. ಅವ್ರ ಅಕ್ಕನ ಬಳಗದವ್ರು ಹೊಸರು ಶ್ರೀ ಶ್ರೀ ಇಲ್ಲೇನು ಹೊಂಟಾವ್ರಿ ಇವೆರಡು ಹಿಂದ, ಇವೆರಡು ಅದು ಒಂದು ಚಂತನ ನಮ್ಮ ಶ್ರೀ ಕೂಡ ಆಟ ಆಡೋದ ಆಡೋದ. ಬಾ ಅಪ್ಪಾಜಿ, ಅವ್ನ ಬೂಟ್ ತಗೊಳ್ಳೇ ಇಲ್ಲ ಒಟ್ಟ
ಬ್ಯಾಗ್ನಾಗ ಇಟ್ಟ ಅದಿಲ್ ಜೊತೆ
ಇಟ್ಟ್ಯಾವಿ.
ಎಂಟಿ ಬ್ಯಾಗ್ನಾಗ ಎಡಿಟಿ ಬ್ಯಾಗ್ನಾಗ
ಹ್ಞೂ ಶ್ರೀ ಕೈ ಹಿಡ್ಕೊರವ ಎಲ್ಲರೂ, ಶ್ರೀ ಕೈ ಹಿಡ್ಕೊರಿ. ಬಸ್ ಬಂದ್ ನಡಿ ಪಜ್ಜು, ಬರಬೇಡ.
ಅಲ್ಲಿ ಬಸ್ ಕೆಂಪ.
ಇಲ್ಲಿ ಬಂತ್ ನಡ್ರಿ ಎಲ್ಲರೂ ಒಂದ್ಸಲ. ಇಲ್ಲಿ ಅಷ್ಟ್ರು ಹಸ್ರನ್ಯಾಗ ಪಟ್ ಅಂತ ಮುಂದಕ್ಕೆ ಹೋಗಿ ನಿಂತು ಬಿಡ್ರಿ. ನೋಡ್ರಿ, ಲೇಟ್ ಮಾಡಿದ್ರು ದೌಡ ಅದ ಅನೇವಿನಿ ಅಲ್ಲೆಂದೆಲ್ಲ ಅದು ಅಲ್ಲೇನ
ಅದು ಹ್ಞೂ, ಕೆಂಪ ತಾಳಿಕೋಟಿ ಬಸ್
ತಾಳಿ ಕೊಟ್ಟಿ ಹೊಕ್ಕಿರ್ಬೇಕು. ಅದೇನು ಬಸ್ ಅಂತ ಅನ್ಸಂಗಿಲ್ಲ ನನಗರೆ. ಹ್ಞೂ ಇಲ್ಲಿ ನಿಂದ್ರಿ ಎಲ್ಲರೂ, ಇವ್ರು ಕರ್ಕೊಂಡು ನಿಂದ್ರಿ ಎಲ್ಲರೂ ನಿಂದ್ರಿ.
ಬಸ್ ಆದ್ರೆ ಈ ಕಡೆ ಬರಲ್ಲ. ಓ ಬಾ ಇಲ್ಲಿ ಸೀನಾ.
ನೀ ಸರಿ, ನೀ ಸರಿ ಸುಷ್ಟಿ ಸರಿ, ನೀ ಆ ಕಡೆ ಹೋಯ್ತಾಳದು ಬಸ್. ಹ್ಞೂ ಎಲ್ಲರೂ ಒಂದು ಗ್ಯಾಂಗ್ ಸನಿಯಾಕ ತಗೋವಿ.
ಗ್ಯಾಂಗ್. ಇವನೊಬ್ಬನ.
ಏ ಬಾ
ಇನ್ನೂ ಸ್ವಲ್ಪ ಹಿಂದಕ್ಕೆ ನಡ್ರಿ, ಇನ್ನೂ ಸ್ವಲ್ಪ ಹಿಂದಕ್ಕೆ ನಡ್ರಿ ಸರು,
ಏ ಇನ್ ಇನ್ ಯಾರು ತೋರ್ನಲ್ಲೇ.
ಬಸ್ ಅಲ್ಲಿ ನಿಂತದ ಬಾ.
ಇನ್ನ ಹಿಂದಕ್ಕೆ ನಡ್ರಿ, ನೀವು ಗಿಡದಾಗ ನಡ್ರಿ.
ಆ ಗಿಡ ಕುಂತ್ ಬಿಡ್ರಿ ಆ ಕಡೆ ಸುಮ್ಮಾಗೆ.
ಇವ ಗಿಡದಾಗ
ಇಲ್ಲ ನಡ್ರಿ, ಏನಾಗಂಗಿಲ್ಲ, ಹಸಿರು ಚಂದ ಕಾಣಿಸುತ್ತ.
ಬಸ್ ಐತದ ಬಾ.
ಪದ ಪದ ಸೀನು ಮುಳ್ಳ ತಕೋ ತಕೋ ತಕೋ, ಮುಳ್ಳು ನಟ್ಟಿಂದೆ.
ಅಂತ ಅಮ್ಮ.
ಹ್ಞೂ ಹ್ಞೂ
ಅದ ಅವ ಕ್ರಿಕೆಟ್
ಹಾಂ, ನೀನು ನಡಿ ಹಿಂದ. ಹ್ಞೂ, ಹಂಗೋ ಹಂಗೋ.
ಆ ಕಡೆ ಬಾ, ಆ ಕಡೆ.
ಹ್ಞೂ ನೋಡ್ರಿ, ಶ್ರೀ ಶ್ರೀ ಇಲ್ಲೇ ಇರ್ಲೇನ?
ಓ
ಇದು ಅಕ್ಕನ ಬಳಗ ನೋಡ್ರಿ ಹೆಂಗೈತಿ. ಗಿಡ ಹಿಡ್ಕೊರಿ ಎಲ್ಲರೂ.
ಹಾ, ಗಿಡ ಹಿಡ್ದು ಅಕ್ಕಿ ತೋರ್ಸ್ರಮ್ಮೆ.
ಹ್ಞೂ, ಕಿತ್ರಿ ಕಿತ್ರಿ ಗಿಡ ಕಿತ್ಸ್ರಿ. ಕೈ ಬಿಡ ಅವ್ನು, ಕಿತ್ತನ್ ಕೈ ಬಿಡು ನೀ, ಕೈ ಬಿಡವಿ ನೀನು.
ಏ ಕಿತ್ತನ.
ಹಾಂ, ಹರೀರಿ, ಕಿತ್ರಿ, ಹರೀರಿ, ಎಲ್ಲರೂ ಹರೀರಿ.
ಹಿಂಗೋಗಿ ಹಿಂಗ ಹಿಂಗ
ಶೇಂಗಾದ ಗಿಡ ನೋಡ್ರಿ, ಅದು ನಾಯಿ ಶೇಂಗಾ ಅಂತೇಳಿ ಒಂದು ಲೆಕ್ಕಕ್ಕೆ ಅದು ಬರ್ತಿರ್ತೈತ್ರೆ ಅದಕ್ಕೆ.
ಏ ತಿಂತಾರ ಇದನ್ನ ಗೋವಾದಾಗ
ಹಾಂ,
ಈಗ
ಮೆಲಗಿ ಮೆಲಗಿ ಮ್ಯಾಗ ತಿಂತಾರ.
ಇಲ್ಲಿನೂ ಮೊದಲಿಗೆ ಮಾಡ್ತಿದ್ರು. ನಮ್ದು ಎ ಪಿ ಎಮ್ ಸಿಗೆ ನೋಡ್ರಿ, ಇದು ಮೊದ್ಲಕ್ಕ ನಿಂದ್ರಕ್ ಜಾಗ ಇರ್ತಿದ್ದಿಲ್ಲ ನಮ್ಗೆ. ಈ ಸದ್ಯ ಏನೈತಿ ಬೇಕಾದ್ ಮಾಡಕ್, ಈ ಸದ್ಯ ಬೇಕಾದ್ ಮಾಡಾಕ ಇಲ್ಲಿ ಕುಂದ್ರಾಕ ಜಾಗ ಐತ್ರಿ. ಹುಡುಗರು ಉಪ್ಪಡಿ ಬೇಕಾ, ಆದ್ರ ನೆಳ್ಳಿಲ್ರಿ. ನೆಳ್ಳಿತ್ತಂದ್ರ ಭಾರಿ ಚಂದ ಅನಸ್ತೈತಿ ನೋಡ್ರಿ, ನೆಳ್ಳಿಲ್ಲ.
ನೆಳ್ಳಿ ಕುಂದ್ರಲಿ ಕಕ್ಕೋತ ನಾವ್ ಹಿಂದಗಡೆ ಕುಸ್ತಿ ನೆಳ್ಳಿ ಕುಂದ್ರತೀನಿ ಕಕ್ಕೋತಾನ ಓಂಕಾರ.
ಆ ಹ್ಞೂ, ಇದು ನೆಳ್ಳಿಲ್ಲ ನೋಡ್ರಿ. ಇಲ್ಲೇ ಒಂದು ಬಿಲ್ಡಿಂಗ್ ಆಗೈತ್ರಿ, ಇದು ಆಕಾರಿ ಕಾಕಾರ ಹೊಲ ಅಂತೇಳಿ, ಆಕಾರಿ ಮಾಸ್ತರ್ ಅಂತೇಳಿ ಅವ್ರ ಹೊಲ್ದಾಗ.
ಅದ್ರೊಳಗ ಯಾಕ?
ನೆಳ್ಳಿಲ್ರಿ, ಹೋಗಕ ಬರಕ ಭಾರಿ ಚಂದ ಆಗೈತಿ, ನೆಳ್ಳಿಲ್ಲ.
ಈಗ ಮನ್ ಬರೋದಿನ ಸೊಲ್ಲಾಪುರಕ್ಕೆ ಹೋಗೋದಿನ ಇದ್ರಾಗೆಲ್ಲ ಮಕ್ಕೊಂಡಿದ್ದಾನ,
ಹ್ಞೂ
ಅದ್ರ
ಕಿ ಹ್ಞೂ ಒಳ್ರಪ್ಪ ಎಲ್ಲರೂ ಒಳ್ರಿ, ಹರೀರಿ ಕ ತಪ್ಪಲ ಹರೀರಿ ಎಲ್ಲರೂ, ಹರೀರಿ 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 ಹರೀರಿ.
ಕಾಣ್ತೇ ಇದ್ದಿಲ್ಲ ಕುಂತ್ರ ಗೊತ್ತಾನ ಅವನು. ಮುಳ್ಳು
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಯಮ್ಮ ಏನೊಂದು ಇಲ್ಲ ತೆಗಿ.
ಏ
ನೀವು ಹಂಗೆ ನಿಂದ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ ನೀವು.
ರೇ ಬಾಯ್ ಕರ್ಕೊಂಡಾಗ
ಹಂಗೆ ಒಳಗೆ ಬರ್ರಿ, ಗಿಡದಾಗ ಗಿಡದಾಗ ಒಳಗೆ ಬರ್ರಿ ನೀವು ಹಂಗ.
ಏ ಒಳ ಗಿಡದಾಗ ಒಳಗ್ ಕುಂದ್ರಿ ಗಿಡದಾಗ.
ಅವ್ ನಿಂದ್ ಬರ್ರಿ, ಶ್ರೀ ಹಿಂದ್ ಬರ್ರಿ.
ಶ್ರೀಯಿಂದ ಬರ್ರಿ. ಹ್ಞೂ, ಓಯ್ ಅದ ಅಲ್ಲ ಬಸ್. ಹ್ಞೂ
ಹಾಯ್
ನೋಡ್ರಿ, ಹುಡ್ರೆಲ್ಲ ನಿಂತಷ್ಟು ಎಷ್ಟು ಚಂದ ಹಸಿರ್ನ್ಯಾಗ.
ಹಾಯ್ ಶ್ರೀ ಹಾಯ್.
ಎಲ್ಲಾರು ಆಯ್ ಮಾಡ್ರವಿ. ಹಾಂ, ತಗೋ, ಹಿಡ್ಕೊ ಹಿಡ್ಕೊ.
ಪಾಪ ಕಾಣವಲ್ದು ಅದು. ನಿಮ್ಮ ಅಮ್ಮ ನಿಂದ್ರಸ್ರಿ. ಚಲೋ ಬರ್ತಲ್ಲ ಹಸರ್ದ ಮಸ್ತ್ ಬರ್ತ.
ಹಸಿರ ಬನಗೆ
ಚು ಚು ಹಚ್ಚಿ ಎತ್ತೋರಿ ಅವನು.
ಅವ ನಿಂದಿರ್ತಾನ ಅವ್ನು. ಈ ಕಡೆ ಒಳಕ್, ಈ ಕಡೆ ಒಳ್ಳೆ.
ಮುಗಿಲ ಸಮಯದಲ್ಲಿ.
ಕಾಣೋದೇ ಇಲ್ಲ ಅವ ನಿಂತ್ರಿ ಇವತ್ತು.
ಏ ಬಸ್ ಬಂತ್ mummy. Bye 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 bye. ಬಂದೀವಿ ನೋಡ್ರಿ ಫ್ರೆಂಡ್ಸ್ ಅಂತ ಇಂತು ಮನ್ಯಾಗ ಅಮ್ಮ ಯಾರೂ ಇಲ್ಲ. ಓ ಅಪ್ಪಾಜಿ ಎಲ್ಲರೂ ಹೊಲಕ್ಕೆ ಹೋಗ್ಯಾರ. ಹ್ಞೂ ಹಿಡ್ಕೊ ಓಂಕಾರ ತೋ. ಹ್ಞೂ ಬಂದು ಬಂಡೆ ತಿಕ್ಕಿ ಒಂದೊಂದು ಇಬ್ಬರಿಗೆ ಬಲೂನ್ ಓದ್ ಊದಿ ಕೊಟ್ಟು ಬಿತ್ತು ಶಿರಿ ಬಿತ್ತು. ಹೂವ ಹೊಡಿತೈತೆ ಕೈ ಸೇಗತ್ತ ನೋಡಲಿಗ ಹೋಗಿ ಅದ್ರ ಹೋಗಿ ಕೈ ಸೇಗತ್ತ ಹೋಗಿ. ಓ ನೀನ ಈ ಕಾಣವಲ್ ನೋಡ್, ನಾನು ಬರೋಣ ನೋಡಿದ್ನಿ. ಆ ಸೀತಾಫಲ ಗಿಡ ದೊಡ್ಡದಾಗ್ಬಿಟ್ಟೈತಿ ನಿಮ್ದು. ಹಾ ಓ ಅಪ್ಪಾಜಿ ಈ ಕಡೆ ತಂಬ, ಈ ಕಡೆ ತಂಬ. ಕೈ ನೋಡ್ಕೊ ನೀನು. ಅಲ್ಲ ನಿನ್ ಕೈ ನೋಡ್ಕೊ ಎಷ್ಟು ಹೊಲ್ಸಾಗ್ಯಾವ ತೋರ್ಸು, ಕೈ ತೋರ್ಸು ಶ್ರೀ. ಅಪ್ಪಾಜಿ ನಿನ್ ಕೈ ತೋರ್ಸು. ಏ ನೀನು ನೀರಾಗ್ತಾರ ಬಾಡೋ, ಬಾಯ್ ಕಡೆ ಬಾ.
ಕೈ ತಕೋ, ಕೈ ತಕೋ, ನಿನ್ನ ಕೈ ತೋರ್ಸು. ಚೀ ಚೀ ಚೀ. ನೋಡ್ರಿ ಬಂದ್ಬಿಟ್ಟೆ ನಮ್ಮ ಶ್ರೀ ಎಷ್ಟು ಕಾರ್ಬಾರ್ ಮಾಡ್ಯಾನ ಅಂದ್ರೆ ನೀರು ರಂಗೋಲಿ ಚೆಲ್ಲನ, ರಂಗೋಲಿ ಮ್ಯಾಗ ನೀರು ಚೆಲ್ಲನ, ಕಾರ್ಬಾರ್ ಚಲುವನೇ ಒಟ್ಟ ಸ್ಟಾಪ್ ಇಲ್ಲೇ ಇಲ್ಲ ಅದು. ಹ್ಞೂ ಬಲ್ಲ ನೆಟ್ಟಿ ಉಪ್ಪು ಹೊಡ್ದ್ಯಾ ಬಲ್ಲೂನ ಹೊಡ್ದಿ ಓತೋ. ಟಮಾಟಿ ಇಲ್ಲದ ಅಪ್ಪಾಜಿ, ಟಮಾಟಿ. ಬಂಡೆ ತಿಕ್ಕಿ ಕಸ ಹೊಡಿಗೆ ಕುಂತೀನಿ ರೀ. ಇಷ್ಟ್ರಾಗೆ ಬರ್ಬೋದು ನಮ್ಮ ಅತ್ತಿಯರು. ಎಷ್ಟು ಚಂದ ತೋಟ ಮಾಡ್ಯಾರ, ಮತ್ತು ನಾಳೆ ವಿಡೋದಾಗ ತೋರಿಸ್ತೇನಂತ. ಓ ಅಪ್ಪಾಜಿ, ಯಪ್ಪ ಯಪ್ಪ ಯಪ್ಪ. ನಮ್ಮ ಓಮ್ ನೋಡ್ರಿ ಇಲ್ಲಿ, ಅವನು ಇಳಿಬೇಕನ್ನವನೇ ನಿಂದಿರ್ಬೇಕನ್ನವನೇ. ಫ್ರೆಂಡ್ಸ ನೋಡ್ರಿ ಇಲ್ಲಿ ಯಾವ ಥರ ಮನ್ಸಿರ್ದೇನಿ ಕಟ್ಟಿನ ಅಂತೇಳಿ. ಇದು ಅದ್ರಾಗ ಒತ್ತಾಕ ನಿಂದ್ರವಲ್ದು, ಏನೂ ಇಲ್ಲ, ಭಾಳ ಗಜಗೋತ್ರದಂಗೆ ಆಗ್ತೈತಿ. ಹಂಗೋ ಹಿಂಗೋ ಮಾಡಿ ಕಟ್ಟಿನಿ, ಎಷ್ಟು ನೀಟಾಗಿ ಆಗೈತಿ. ಅವರು ಮಕ್ಕಳೊಂದು ಸೇಫ್ ಇದ್ರೆ ಸಾಕ್ರಿಪ್ಪ. ಇನ್ನೊಂದು ಹೇಳ್ತೀನಿ, ಶ್ರೀಗೆ ಮತ್ತು ಜ್ವರ ಬಂದವು, ಸಿಕ್ಕಾಪಟ್ಟೆ ಜ್ವರ ಬಂದವು. ಕೈಗೆಲ್ಲ ಒಂಥರ ಗುಳ್ಳಿ ಗುಳ್ಳಿ ಆದಂಗೆ ಐತಿ. ಬಹುಶಃ ಥಂಡಿ ಜ್ವರ ಅನ್ಕೋತೀನಿ. ಔಷಧ ಹಾಕೀನಿ, ನೋಡೋಣ್ರಿ. ನಾನಂತೂ ಮನಸ್ಸು ಒಂಥರ ಕಲ್ಲಾದಂಗೆ ಗಟ್ಟಿ ಅಂತಾರಲ್ಲ, ಹಂಗಾಗ್ಬಿಟ್ಟೈತಿ ನಮ್ಮ ಶ್ರೀ ಸಂಬಂಧ. ಎಷ್ಟಂತ ತಡ್ಕೋಬೇಕು ರೀ. ಸೊ ಜ್ವರ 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 ಜ್ವರ. ನನ್ನ ವಿಡೋದಾಗ ಎಷ್ಟು ಜನ ನೋಡ್ತೀರಿ, ಎಲ್ಲರೂ ಪ್ರತಿಯೊಬ್ಬರಿಗೂ ಗೊತ್ತೈತೆ ಅವಾಗ ಎಷ್ಟು ಸಲ ಜ್ವರ ಬರ್ತಾವಂತೇಳಿ. ಎಲ್ಲ ಎಲ್ಲ ಥರ ಬ್ಲಡ್ ಚೆಕಪ್ ಆಯ್ತು, ಮತ್ತು ಎಲ್ಲ ಥರ ಅವ್ನ ಆರೋಗ್ಯ ಚ ಚ ತಪಾಸಣೆ ಆತು, ಎಲ್ಲ ಅಡ್ಮಿಟ್ ಆಗಿ ಬಂದ್ವಿ, ಎಲ್ಲ ಆಗಿ ಬಂದ್ವಿ, ಬಾಗಲಕೋಟೆಗೆ ಸಮಯ ಹೋಗಿ ಬಂದ್ವಿ. ಆದರೂ ಕೂಡ ಒಂದು ಜ್ವರ ಅನ್ನೋದು ಸರಿಯಾಗವಲ್ದು. ಹಾಗೆ ಬರುದೇ ಬರುದೇ ಬರುದೇ. ತಾಳಿಕೋಟೆ ದವಾಖಾನೆ ಒಳಗೆ ಫಸ್ಟ್ ಕಾಮಣಿ ಆದಾಗ ಮ ಅಡ್ಮಿಟ್ ಮಾಡಿದಾಗ ಅವ್ರು ಹೇಳಿದ್ರು, ಅಂದ್ರೆ ಆಲ್ಮೋಸ್ಟ್ ಕಾಮಣಿ ಆದ ಮಕ್ಕಳಿಗೆಲ್ಲ ಮೂರು ವರ್ಷದ ತನಕ ಜ್ವರ ಬರೋದು ಕಾಮನ್. ಮೂರು ವರ್ಷ ತನಕ ಜ್ವರ ಜಾಸ್ತಿ ಹೇರ್ಲ ತಲೆಗೆ ಏರ್ಲಾರ್ದಂಗೆ ನೋಡ್ಕೋಬೇಕಂತ ಹೇಳಿದ್ರು. ಏನು ಗೊತ್ತಿಲ್ಲರಪ್ಪ, ಎರಡು ವರ್ಷ ಅಂತೂ ಕಳ್ದೀನಿ, ಇನ್ನೂ ಒಂದು ವರ್ಷ ಹೆಂಗಾರ ಮಾಡಿ ಕಳೆದ್ರೆ ಸಾಕು ಅನ್ನಂಗಾಗೈತಿ. ಸಿಕ್ಕಾಪಟ್ಟೆ ಬೇಜಾರು ಅನ್ಸಾಕತ್ತೈತಿ ನನಗೆ. ನನಗಿಷ್ಟು ನನಗೆ ಇಷ್ಟು ಬೇಜಾರು ಅನ್ಸ್ತಂದ್ರೆ ಆ ಹುಡ್ಗುಗೆ ಎಷ್ಟು ತ್ರಾಸಾಗುತ್ತೋ ಏನಾಗುತ್ತೋ ಹೆಂಗೆ ಗೊತ್ತಾಗೋವಲ್ದು. ಎಲ್ಲ ಥರ ಬ್ಲಡ್ ಚೆಕಪ್ ಮಾಡ್ಸೀನಿ ನಾನು, ಮತ್ತು ಅಡ್ಮಿಟ್ ಕೂಡ ಆಗಿ ಬಂದೀವಿ, ಎಲ್ಲ ದವಾಖಾನೆಗೂ ತೋರಿಸೀವಿ, ಎಲ್ಲ ಮಾಡೀವಿ. ಅಂದರೂ ಕೂಡ ಅವ್ಕೆ ಜ್ವರ ಅನ್ನೋದೇ ಕಮ್ಮಿ ಆಗವಲ್ದು. ಜ್ವರ ಬಂದಾವ ಇವಾಗ, ಮನಸ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿನೇ ಇಲ್ಲ ನನಗೆ. ಬಂದಾಗಿನ ಸುಟ್ಟು ಮತ್ತೇನು ವಿಡಿಯೋ ಮಾಡಲಿಲ್ಲ. ಕರೆಂಟ್ ಒಂದು ಹೋಗಿದ್ವಿ, ಇಲ್ಲ ಹಳ್ಳಿ ಒಳಗೆ ಅದೇ ಪ್ರಾಬ್ಲಮ್ಮ, ಕರೆಂಟಿಂದೇ ಒಂದು ದೊಡ್ಡ ಪ್ರಾಬ್ಲಮ್ ನೋಡಿರಿ. ಓಂಕಾರ ಅಂತ ಶಿಸ್ತು ಮಲ್ಕೊಂಡಾನ ಇವಾಗ. ಅವ ಅಂತೂ ಆರಾಮ್ಸೆ ಮಲ್ಕೊಂಡನ್ರಿ ಓಂಕಾರ. ಓಂಕಾರಂದು ಏನೂ ಟೆನ್ಷನ್ ಇಲ್ಲ. ನಮ್ಮ ಶ್ರೀದೇ ಒಂದು ನಂಗೆ ದೊಡ್ಡ ಕರೆನ ಚಿಂತೆ ಆದಂಗೆ ಆಗಿಬಿಟ್ಟೈತಿ. ಹೆಂಗಪ್ಪ ಹಿಂಗಾದ್ರೆ ಅನ್ನೋದೊಂದು ತಲೆ ಬ್ಯಾನೆ ಎದ್ಬಿಟ್ಟೈತಿ ನನಗೆ.
ಹಂಗಾಗಿ ಸಂಜೆನ ಕರೆಂಟ್ ಒಂದು ಹೋದವು. ಹಳ್ಳಿ ಒಳಗೆ ಮೇನ್ ಪ್ರಾಬ್ಲಮ್ ಇದು, ಸ್ವಲ್ಪ ಅಲ್ಲಿ ಏನರ ಆಗ್ತದೆ ಅನ್ನೋದ್ರಾಗ ಇಲ್ಲಿ ತೆಗೆದು ಬಿಡ್ತಾರೆ. ಸ್ವಲ್ಪ ಗಾಳಿ ಬಿಡ್ತಂತೇಳಿ ಇಲ್ಲಿ ಕರೆಂಟ್ ತೆಗ್ದೋರು. ಎಷ್ಟು ನಮ್ಮ ಅತ್ತೆಯರು ಬರೋ ಟೈಮ್ದಾಗ ಏಳು ಗಂಟೆಗೆ ಕರೆಂಟ್ ತೆಗ್ದೋರು. ಮತ್ತೇನೈತಿ ಎಂಟೂವರೆ ಕರೆಂಟ್ ಹಾಕಿದ್ರು. ಅಲ್ಲಿ ತನೂ ಓಂಕಾರನೂ ಅಳುದೇ, ಶ್ರೀನೂ ಅಳುದೇ. ಯಾಕಂದ್ರೆ ಕುದಿ ಎಷ್ಟಂದ್ರೆ ಕುದಿ, ಹೊರಗಡೆ ಕುಂತ್ರೆ ಸಿಕ್ಕಾಪಟ್ಟೆ ಸೊಳ್ಳೆ. ಏನು ಮಾಡೋದಪ್ಪ ಅಂಥೇಳಿ ಒಂಥರ ಟೆನ್ಷನ್ ಆಗಿ ಕುಂತಿದ್ದೆ ನಾನು. ಮತ್ತೇನೈತಿ ಮಮ್ಮಿ ಫೋನ್ ಮಾಡಿದ್ಲು, ಏನಿಲ್ಲ ಹೆಂಗಾದ್ರೂ ಮಾಡು, ಒಟ್ಟು ಸೊಳ್ಳೆ ಕಡಿಲಾರ್ದಂಗೆ ನೋಡ್ಕೊ ಅಂತ ಹೇಳಿದ್ಲು. ಆಯ್ತು ಸರಿ ಅಂದ್ಕೊಂಡು ಮತ್ತು ಇದನ್ನು ಮಾಡೀನ್ರಿಪ್ಪ. ದಯವಿಟ್ಟು ನನ್ನ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿ. ಇವತ್ತಿನ ವಿಡಿಯೋ ನಾನು ಇಷ್ಟೇ ಅಷ್ಟಕ್ಕೆ ಕೈ ಬಿಟ್ಬಿಟ್ಟಿದ್ನಿ. ಏನು ಸರಿ ಇದನ್ನು ಮಾಡಿದ್ನಲ್ಲ ಅಲ್ಲಿಗೆ ಕೈ ಬಿಟ್ಟೆ. ಮತ್ತೇನೈತಿ ಅವಾಗ ಊಟ ಮಾಡಿಸಿದೆ, ಸ್ವಲ್ಪ ಉಂಡ, ಔಷಧ ಹಾಕಿನಿ, ನೋಡ್ತೀನಿ ಏನಾಗುತ್ತೆ ಎಂತ ಅಂತೇಳಿ ಕೇಸಿ. ದವಾಖಾನಿಗಾರ ಎಷ್ಟಂತ ಓಡಾಡ್ಬೇಕು ರೀ ಫ್ರೆಂಡ್ಸ. ನನಗೆ ನಿಜಕ್ಕೂ ಬೇಸರ ಆಗೈತಿ. ನೀವು ನನ್ನ ವಿಡಿಯೋದಾಗ ನೋಡಾಗ ಅನ್ನಿಸ್ತಿರ್ಬೇಕು ಮಕ್ಳಿಗೆ ಎಷ್ಟಂತ ದವಾಖಾನಿಗೆ. ಈಗ ಅದ್ರಾಗ ನಾನು ದವಾಖಾನಿಗೆ ಹೋಗೋದು ಪ್ರಶ್ನೆ ಆಗಕತ್ತಿಲ್ಲ. ದವಾಖಾನಿಗೆ ಹೋಗಿ ಅಡ್ಮಿಟ್ ಮಾಡಿ ಆರಾಮ್ ಮಾಡ್ಕೊಂಡು ಬರ್ತೀನಿ ಅಂತಂದ್ರೆ ಓಂಕಾರ ನೋಡ್ತೀರಿ ನೀವು, ಅವನು ಕೂಡ ಇವಾಗ ಇರಲ್ಲ, ಯಾರ ತಕೂ ಇರಕ್ಕೆ ನೋಡಂಗಿಲ್ಲ, ನಾನೇ ಬೇಕು, ಕೂನ ಹಿಡಿತಾನ. ಹಂಗಾಗಿ ಅದು ಒಂದು ಯೋಚನೆ ಮಾಡ್ಬೇಕಾಗತ್ತೆ ನಾನು. ಓಂಕಾರಂದು ಹೆಂಗಪ್ಪ, ಅದ್ರಾಗ ಬರೀ ಸಣ್ಣ ಇದ್ದಾಗ ಹಾಲು ಕುಡಿತಾನಂದ್ರೆ ಪೌಡ್ರಿಗೆ ಏನಾದರೂ ಮೀ ಮಾಡಿ ಕುಡ್ಸಕ್ಕೆ ನಡೀತಿತ್ತು. ಇವಾಗ ಅವನು ಊಟ ಮಾಡ್ತಾನೆ ಗಂಜಿ, ಬೇರೆದವ್ರ ಕೈಯಾಗ ಉಣ್ತಾನೋ ಇಲ್ಲೋ ಗೊತ್ತಿಲ್ಲ, ಅವನು ಸಣ್ಣವ. ಮತ್ತು ಮಮ್ಮಿ ಇಲ್ಲ ಅಂತ ಹೇಳ್ಕಿಸಿ ಅವ್ನು ಏನಾದರೂ ಎದೆ ಹೊಡ್ಕೊಂಡು ಹುಡುಕ್ತಾನಲ್ಲ, ಇವಾಗ ಯಾರು ಹೊತ್ಕೊಂಡ್ರು ನನ್ನ ಕಡೆ ಆ ಕಡೆ ಈ ಕಡೆ ನೋಡಿ ಸೊಂಡಿ ಎಲ್ಲ ಮುರ್ಕಿಸಿ ಅಳ್ತಿರ್ತಾನೆ. ಮತ್ತು ಅದು ಅದಕ್ಕೋಸ್ಕರ ನಾನು ತಡೆ ಹಿಡಿಯಾಕತ್ತೀನಿ, ನೋಡ್ತೀನಿ ರೀ. ಅದ್ರಾಗ ಜವಳದ ಕಾರ್ಯಕ್ರಮ ಒಂದು ಐತಿ, ಏನೂ ಮಾಡೋಕ್ಕಾಗಂಗಿಲ್ಲ. ನಾನು ದವಾಖಾನಿಗೆ ಹೋದ್ನಿ, ಅಲ್ಲಿ ಏನಾರ ಇರು ಅಂದರು ಮಾಡಿದರು ಅಂತಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಅನಿಸ್ಬಿಡ್ತೈತಿ. ಈ ಜವಳ ಒಂದು ಐತಿ, ಏನು ಗೊತ್ತಿಲ್ಲ, ಏನಾದರೂ ಬಂದಾಗ ನಮ್ಮ ಶರೀರದೊಂದು ತೊಡಕು ಬಂದ್ಬಿಡ್ತೈತಿ. ಈಗ ಆರಾಮ್ಸೆ ಜವಳಪ್ಪ ಅಂತೇಳಿ ಅಂದ್ಕೊಳ್ಳೋದ್ರಾಗ ಇದು ಒಂದು ಬಂದು ತಗಲಾಕೊಂಡ್ಬಿಟ್ಟೈತ್ರಿ ಫ್ರೆಂಡ್ಸ. ನಾಳೆಗೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಆರಾಮಾದ್ರೆ ಸಾಕು ನನಗೆ, ದೇವ್ರ ತಕ್ಕ ನಾ ಅದೇ ಬೇಡ್ಕೊತೀನಿ, ಮತ್ತೇನೂ ಇಲ್ಲ ನೋಡಿರಿ. ಅದ್ರೊಳಗೆ ಅಲ್ಲಿದ್ದಾಗ ಒಂಥರ ಮಮ್ಮಿ ಇರ್ತಿದ್ಲು, ಏನೋ ಒಂಥರ ಧೈರ್ಯ. ಇಲ್ಲಿ ನಂಗೆ ಧೈರ್ಯನೇ ಅನ್ಸಂಗಿಲ್ಲ ನೋಡ್ರಿಪ್ಪ, ಯಾಕೋ ಏನೋ ಗೊತ್ತಿಲ್ಲ. ಒಂದ್ಸರಿ ಎದ್ದಾನ, ಕಣ್ಣು ಬಿಟ್ಟ, ವಾಪಸ್ ಮಲ್ಕೊಂಡ ನನ್ನ ಅವಾಜಿಗೆ. ಓನಮ್ಮ ಹ್ಞೂ ನೋಡ್ರಿ ಇಲ್ಲಿ ಓಮ ಬರ್ಲಾಪ. ಫ್ರೆಂಡ್ಸ ಇಬ್ಬರು ಎದ್ರು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ದಯ ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್ ಬಾಯ್.